ಎಲ್ಲ ಕಟ್ಟ ಮಗ್ಗೆ ಸಂಜೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನೋಡಿ, ಇಲ್ಲಿ ಬಲೆ ಇಟ್ಟಿದ್ದಾರೆ ಹಾಕಲಿಕ್ಕೆ. ಇನ್ನು ಹೋಗಬೇಕಷ್ಟೆ ಬಲೆ ಹಾಕಲಿಕ್ಕೆ. ನೋಡಿ, ಇಲ್ಲಿ ನೆರೆಗೆ ಬಂದಿದೆ ಸ್ವಲ್ಪ ತೆಂಗಿನಕಾಯಿ. ನೋಡಿ, ಎಷ್ಟು ನಮಗೆ ಸಿಕ್ಕಿದೆ ನೆರೆಯಲ್ಲಿ ಬಂದದ್ದು ತೆಂಗಿನಕಾಯಿ. ನೋಡಿ, ಕೋಳಿ ಮಳೆಗೆ ಒದ್ದೆಯಾಗಿ ಬಂದು ನಿಂತಿದೆ ಇಲ್ಲಿ. ತುಂಬ ಬೇಜಾರಲ್ಲಿದೆ, ಮಳೆ ಬರ್ತದಲ್ಲ, ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಇವಾಗ ಮಳೆ ಬಿಟ್ಟಿದೆ, ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ಇದು ನಮ್ಮ ಮನೆಯ ಮುಂದಿನ ರೋಡು. ನೋಡಿ, ಇದು ಫುಲ್ಲು ಕಾಡಿತ್ತು ಮೊದಲು, ಇವಾಗೆಲ್ಲ ಲೆವೆಲ್ ಮಾಡಿದ್ದಾರೆ. ದೊಡ್ಡ ಕಾಡಿತ್ತು, ಇವಾಗ ನೋಡಿ ಫುಲ್ಲು ಲೆವೆಲ್ ಆಗಿದೆ. ತುಂಬ ಚೆಂದ ಕಾಣ್ತಾ ಉಂಟು ಲೆವೆಲ್ ಆಗಿ. ಈ ಸೈಟ್ ಅವರು ಇವಾಗ ಲೆವೆಲ್ ಮಾಡಿದ್ದಾರೆ, ಮತ್ತು ಸ್ವಲ್ಪ ಸಮಯದಲ್ಲಿ ಅವರು ಸೇಲ್ ಮಾಡ್ತಾರೆ ಕಂಪ್ಲೀಟ್ ಆದಮೇಲೆ. ತುಂಬ ಇದೆ ಜಾಗ. ನೋಡಿ, ಮಳೆ ಬಂದೆಲ್ಲ ನೀರು ನಿಂತಿದೆ ಅಲ್ಲಲ್ಲಿ ಅಲ್ಲಲ್ಲಿ ನಿಂತಿದೆ ನೀರು. ನೋಡಿ, ತುಂಬ ದೊಡ್ಡ ಸೈಟ್ ಇದು. ನಾಯಿ ಕೂಡ ನೋಡಿ ನಮ್ಮ ಜೊತೆನೇ ಬಂದಿದೆ. ಎರಡು ಕೂಡ ನಮ್ಮಕ್ಕಿಂತ ಮುಂದೆನೇ ಇತ್ತು, ನಮ್ಮನ್ನು ಸೈಡ್ ಹಾಕಿ ಓಡಿ ಬಂದಿದ್ದಾವೆ ಅವು. ನೋಡಿ, ಇನ್ನೊಬ್ಬಳು ಬರಲಿಲ್ಲ, ಎರಡು ಇಬ್ಬರು ಮಾತ್ರ ಬಂದದ್ದು. ನೋಡಿ, ನಮ್ಮ ನಾಯಿ ನೋಡಿ ನೀರಲ್ಲಿ ಬರ್ತಾ ಉಂಟು. ನೋಡಿ, ಅದಕ್ಕೆ ನೀರಂದರೆ ತುಂಬ ಇಷ್ಟ. ಎಲ್ಲಿ ನೀರಿದ್ದರೂ ನೀರಲ್ಲಿ ಕೂತ್ಕೊಳ್ತವೆ. ನೋಡಿ, ಕುಕ್ಕುಲ್ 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 ಕುಕ್ಕುಲ್.
ನೋಡಿ, ನಾವು ನಡೆದು ನಡೆದು ಬಂದು ಇಲ್ಲಿ ತನಕ ತಲುಪಿದ್ವಿ. ಅಲ್ಲಿ ನೋಡಿ, ಆ ಒಂದು ಮರದಲ್ಲಿ ಬಾವಲಿಗಳು ಎಷ್ಟು ಇದೆ ನೋಡಿ. ಅದೆಲ್ಲ ಸಂಜೆ ಇನ್ನು ಹಾರಿ ಹೋಗ್ತದೆ.
ಸಂಜೆ ತೋರಿಸ್ತೇನೆ ನಮ್ಮ
ಸಂಜೆ ತೋರಿಸ್ತೇನೆ ನಾನು ನಿಮಗೆ, ನಾಳೆಯ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಿ ಎಷ್ಟು ಇದೆ, ತುಂಬ ಇದೆ ಅದರಲ್ಲಿ ಬಾವಲಿಗಳು. ಅದು ಇನ್ನು ಸಂಜೆ ಹೊತ್ತಿಗೆ ಫೈವ್ ತರ್ಟಿಯ ನಂತರ ಎಲ್ಲ ಹಾರಿ ಬೇರೆ ಕಡೆ ಹೋಗ್ತದೆ. ನೋಡಿ, ನದಿಯ ಆ ಕಡೆ ಇರುವ ಮರ ಇದು, ನದಿಯ ಆ ಬದಿ ಇದೆ ಈ ಮರ. ನೋಡಿ ಅದರಲ್ಲಿ ಎಷ್ಟು ಇದೆ. ಇಲ್ಲಿ ತುಂಬ ಕಟ್ಟಿಗಿದೆ ನೋಡಿ, ಎಲ್ಲ ಮಳೆಗೆ ಒದ್ದಾಗಿದೆ. ಮರ ಎಲ್ಲ ಕಡಿಯುವಾಗ ತುಂಬ ಇದೆ ಕಟ್ಟಿಗೆ. ನೋಡಿ ನೋಡಿ ಇದರಲ್ಲಿ ಎಷ್ಟು ಬಾವಲಿದೆ ನೋಡಿ, ಆದರೆ ಕರೆಕ್ಟ್ ಕಾಣುವುದಿಲ್ಲ ಅದು. ಬ್ಲ್ಯಾಕ್ ಬ್ಲ್ಯಾಕ್ ಸ್ವಲ್ಪ ನೇತಾಡಿ ಕಾಣ್ತದೆ, ಅದೇ ಬಾವಲಿ ನೋಡಿ. ತುಂಬ ದೂರ ಅಲ್ವಾ, ಶೂಟ್ ಮಾಡಲಿಕ್ಕೆ ಆಗುದಿಲ್ಲ. ಇಲ್ಲಿ ಕೂಡ ತುಂಬ ಕಟ್ಟಿಗೆ ಇದೆ ನೋಡಿ, ಅಲ್ಲಲ್ಲಲ್ಲಿದೆ ಕಟ್ಟಿಗೆ ನೋಡಿ. ನಮ್ಮ ಎರಡು ನಾಯಿ ಕೂಡ ಮಳೆಯಲ್ಲಿ ಆಟ, ನೀರಿನಲ್ಲಿ ಆಟ ಆಡ್ತವೆ ನೋಡಿ. ನಮ್ಮ ಎರಡು ನಾಯಿ ಕೂಡ ನೀರಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತವೆ ನೋಡಿ. ನೋಡಿ, ಎಲ್ಲೆಲ್ಲ ನೀರಿದೆ ಅಲ್ಲೆಲ್ಲ ಹೋಗ್ತವೆ ನೀರಲ್ಲಿ, ಒಳ್ಳೆ ಆಗ್ತದೆ. ಇಲ್ಲಿ ನೋಡಿ ಪುನರ್ಪುಳಿಯ ಮರ ಇದೆ, ಕೋಕಂ ನೋಡಿ. ಇದರಲ್ಲಿ ಆಗಲಿಲ್ಲ, ಒಂದಿದೆ. ಇಲ್ಲಿ ನೋಡಿ ಅವರು ಕಟ್ಟಿಗೆ ಎಲ್ಲ ಬೆಂಕಿಗೆ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಸುಟ್ಟು ಬೂದಿಯಾಗಿದೆ, ದೊಡ್ಡ ದೊಡ್ಡದು ಹಾಗೆ ಉಳಿದಿದೆ ನೋಡಿ. ಇದಕ್ಕೆ ಇರುವಳ ಅಂತ ಹೇಳ್ತಾರೆ, ಐಸ್ ಆ್ಯಪಲ್ ನೋಡಿ, ತುಂಬ ಇದೆ ಮೇಲೆ.
ಇದು ನೋಡಿ ಗದ್ದೆ, ಆದರೆ ಫುಲ್ಲು ನೀರು ತುಂಬಿದೆ ಗದ್ದೆಯಲ್ಲಿ. ಎಲ್ಲೂ ಹೋಗಲಿಕ್ಕೂ ಪ್ಲೇಸು ಇಲ್ಲ ಇದಕ್ಕೆ, ಈ ನೀರಿಗೆ ಅಲ್ಲೇ ತುಂಬಿದೆ ನೋಡಿ, ಎಷ್ಟೊಂದು ತುಂಬಿದೆ. ನಮ್ಮ ದನ ಲೈನಾಗಿ ಹೋಗ್ತಾ ಉಂಟು, ನೇಬರ್ಸ್ ಅವರ ದನ ಮತ್ತು ನಮ್ಮ ದನ. ನೋಡಿ, ಇದು ಲಿಂಬೆಯ ಗಿಡ. ಇದರಲ್ಲಿ ಆಗಲಿಲ್ಲ, ಮೆದಾಗಿ ಎಲ್ಲ ಮುಗೀತು ಲಿಂಬೆ. ಇವಾಗ ನೋಡಿ ಪುನಃ ಚಿಗುರಿದೆ. ಇದು ನೋಡಿ ಸ್ಟಾರ್ ಫ್ರೂಟ್ನ ಮರ, ಎಷ್ಟು ದೊಡ್ಡ ಬೆಳೆದಿದೆ ನೋಡಿ, ದೊಡ್ಡದಾಗಿದೆ, ತುಂಬ ಇತ್ತು. ಇವಾಗ ಕಾಣುದಿಲ್ಲ, ಅದು ಎಲ್ಲ ಚಿಗುರಿದೆ ಅಲ್ವಾ, ಹಾಗೆ ಅದರ ಇದು ಕಾಯಿ ಕಾಣುವುದೇ ಇಲ್ಲ, ಹಣ್ಣು ಕಾಣುವುದೇ ಇಲ್ಲ. ನೋಡಿ ನೋಡಿ ಬಿದ್ದಿದೆ ಇಲ್ಲಿ ನೋಡಿ, ಎಲ್ಲ ಹಣ್ಣಾಗಿ ಬಿದ್ದಿದೆ. ನೋಡಿ, ತುಂಬ ದೊಡ್ಡದಿದೆ ಇದು. ಈಗ ರಿಟರ್ನ್ ಚಿಗುರಿದೆ ಅಲ್ವಾ, ಹಾಗೆ ಅದರಲ್ಲಿದ್ದ ಹಣ್ಣುಗಳು ಕಾಣುವುದಿಲ್ಲ. ಇಲ್ಲಿ ನೋಡಿ ಒಂದು ಬಾಳೆಕಾಯಿ ನೋಡಿ, ಇನ್ನು ದೊಡ್ಡದಾಗ್ಲಿಕ್ಕುಂಟು. ಒಂದು ನಾಲ್ಕು ಐದು ನಾಲ್ಕು ತಿಂಗಳು ಹೇಗೋ ತೆಗೆಯುತ್ತದೆ ಇದು, ಸ್ವಲ್ಪ ದೊಡ್ಡದುಂಟಲ್ವಾ ಹಾಗೆ. ಕೋಳಿ ನೋಡಿ.